ಇಡೀ ಪ್ರಪಂಚದಲ್ಲಿ ಹೆಣ್ಣು ಎಷ್ಟು ಪರ್ಸೆಂಟ್ ಭೂಮಿಯನ್ನ ಹೊಂದಿದ್ದಾಳೆ? ಕೇವಲ ಒಂದೇ 1% ಹೆಣ್ಣು ಮಕ್ಕಳು ಮಾತ್ರನೇ ಭೂಮಿಯನ್ನ ಹೊಂದಿರುವಂಥದ್ದು. ಇರ್ಲಿ, ನಾನು ಕೃಷಿಯ ಬಗ್ಗೆ ಮಾತಾಡ್ಲಿಕ್ಕೆ ಏನ್ ಅಧಿಕಾರ ಇದೆ ಅಂತ ಹೇಳಂದು ಒಂದು ಕ್ಷಣ ಯೋಚನೆ ಮಾಡಿಕೊಂಡೆ. ಆದ್ರೆ ಸ್ವತಃ ಕೃಷಿಯಲ್ಲಿರುವಂತಹ ನನಗೆ ಕಾಣಿಸಿದ ಕೆಲವು ಸಂಗತಿಗಳನ್ನ ನಿಮ್ ಜೊತೆಗೆ ಹಂಚ್ಕೋಬಹುದು ಅಂತ ಹೇಳಂದು ಅನ್ಕೊಂಡೆ. ನಾನು ಜಮೀನ್ ಮಾಡ್ಲಿಕ್ಕೆ ಅಂತ ಹೇಳಂದು ಹೋದಾಗ ನನ್ನ ಎದುರುಗಡೆ ಇದ್ದಂತಹ ದೊಡ್ಡ ಸವಾಲೇನು ಅಂತ ಹೇಳಂದ್ರೆ, ಪುರುಷರು ಮತ್ತೆ ಸ್ತ್ರೀಯರಿಗೆ ಕೊಡಬಹುದಾದಂತಹ ಕೂಲಿ ಏಕರೂಪದ್ದಾಗಿರ್ಲಿಲ್ಲ. ನಾನೇನ್ ಮಾಡಿದೆ, ನಾನು ಸ್ವಲ್ಪ ತಿಳ್ಕೊಂಡಿರೋಳಲ್ವಾ, ಹೆಣ್ಮಕ್ಳು ಹೆಚ್ಚು ಕೆಲಸ ಮಾಡ್ತಾರೆ, ಗಂಡ್ಮಕ್ಳಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ ಕೃಷಿ ಕ್ಷೇತ್ರದಲ್ಲಿ. ಹಾಗಿದ್ದು ಕೂಡ ಅವ್ರಿಗೆ ಯಾಕೆ ಕಡಿಮೆ ಸಂಬಳ, ಕಡಿಮೆ ಕೂಲಿ ಅಂತ ಹೇಳಂದು ನಾನೇನ್ ಮಾಡಿದೆ, ಇಲ್ಲ ಇಲ್ಲ ಈಕ್ವಲ್ ಆಗಿ ಕೊಟ್ಬಿಡೋಣ ಅಂತ ಹೇಳಂದು ಅನೌನ್ಸ್ ಮಾಡ್ಬಿಟ್ಟೆ, ಇಲ್ಲ ಇಲ್ಲ ಈಕ್ವಲ್ ಆಗಿ ಕೊಡೋಣ ಅಂತ. ಒಬ್ಬೊಬ್ಬ ಗಂಡಸರು ನನ್ನ ಹತ್ರ ಬಂದ್ರು, ಏ ಗಂಡಸರು ಹೆಂಗಸರು ಒಂದೇನಾ ಅಂತ ಹೇಳಂದು, ಯಾಕಾಗ್ಬಾರ್ದು ಅಂತ ಹೇಳಿ. ಸೊ ಏನೇನೋ ನಡೀತು ಅಲ್ಲಿ ಮಧ್ಯದಲ್ಲಿ, ಎಷ್ಟೊಂದು ಸಂಗತಿಗಳು ನಡೀತು. ಕೊನೆಗೆ ನಾನು ಹೇಳ್ದೆ, ಕೊಡೋಳು ನಾನು, ತಗೊಳ್ಳೋರವ್ರು, ಮಧ್ಯದಲ್ಲಿ ನಿಮ್ದೇನು ಅಂತ ಹೇಳೋದು. ಆಯ್ತು, ಹೆಣ್ಮಕ್ಳಿಗೂ ಖುಷಿ ಆಯ್ತು, ತಕ್ಷಣ ಖುಷಿ ಆಯ್ತು. ಅವರು ಒಂದ್ ದಿವಸ ತಗೊಂಡ್ರು, ಮನೆಗೆ ಹೋದ್ರು. ಮಾರನೇ ದಿವಸ ವಾಪಸ್ ಬರುವಾಗ ಅವ್ರ ಕೈಯಲ್ಲಿ 200-200 ರೂಪಾಯಿನ ಎತ್ಕೊಂಡು ಬಂದಿದ್ರು. ಅದನ್ನ ನನ್ನ ಎದುರುಗಡೆ ಇಟ್ಬಿಟ್ಟು, ನಿನ್ನೆ ಕೂಲಿ ನೀವು ಜಾಸ್ತಿ ಕೊಟ್ಟಿದ್ದೀರಾ, ಇದನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ. ನಾನು ಹೇಳ್ದೆ, ಇಲ್ಲ, ನಾನು ನಿಮ್ಗೆ ನ್ಯಾಯವಾಗಿ ಏನ್ ಸಿಗಬೇಕಿತ್ತು ಅದನ್ನ ನಾನು ಕೊಟ್ಟಿದ್ದೀನಿ, ತಗೊಳ್ಳಿ ಅಂತ ಹೇಳ. ಇಲ್ಲ ಇಲ್ಲ, ಮನೆಯಲ್ಲಿ ನೀವು ಇನ್ನೊಂದು ಸಲ ಈ ತರ ಏನಾದ್ರೂ ಜಾಸ್ತಿ ಕೊಟ್ಟು ನಾವು ತಗೊಂಡ್ರೆ ನಮ್ಮ ಮನೆಯಲ್ಲಿ ನಾಳೆಯಿಂದ ನಮ್ಮನ್ನ ಕಳ್ಸಲ್ಲ ಅಂತ. ನನ್ಗೆ ಶಾಕ್ ಆಯ್ತು. ಅಂದ್ರೆ ಎಲ್ಲಿ ನಾವು ಬದಲಾವಣೆಯನ್ನ ಬಯಸ್ತಾ ಇದ್ದೀವೋ ಅಲ್ಲಿ ಬದಲಾವಣೆಯನ್ನ ಮಾಡಲಿಕ್ಕಾಗಂತಹ ಅಸಹಾಯಕ ಸ್ಥಿತಿಯಲ್ಲಿ ನಾನು ನಿಂತೆ. ಆಗ ನಾನು ಹೆಣ್ಣು ಮತ್ತೆ ಭೂಮಿಯ ಬಗ್ಗೆ ಒಂದು ಅರಿವಿನ ಸಂಕಥನವೊಂದನ್ನ ಆರಂಭಿಸಬೇಕು ಅಂತಾನೆ ಅವನಿ ಎನ್ನುವಂತಹ ಒಂದು ಸಂಸ್ಥೆಯನ್ನ ಹುಟ್ಟಾಕಿದೆ. ಅದರ ಮೂಲಕ ಹೆಣ್ಮಕ್ಳಿಗೆ ನಾನು ಎಜುಕೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಈ ಹೊತ್ತಿಗೂ. ಆದ್ರೆ ಹೆಣ್ಣು ಮತ್ತು ಗಂಡು ಅನ್ನುವಂತಹ ಡಿಸ್ಕ್ರಿಮಿನೇಷನ್ ಏನಿದೆ ಕೃಷಿ ಕ್ಷೇತ್ರದಲ್ಲಿ ಯಾವತ್ತಿಗೂ ಅಳಿದು ಹೋಗಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನುವಂತಹ ಒಂದು ಭಯ ನನ್ನಲ್ಲಿ ಈಗ ಕಾಡ್ತಾ ಇದೆ. ಬಹಳ ದೊಡ್ಡ ಕೃಷಿ ಅನ್ನುವುದು ಏನಿದೆ, ಆಗ್ಲೇ ನಿನ್ನೆ ವಿಮಲಾ ಮೇಡಮ್ ಹೇಳಿದ ಹಾಗೆ ಕೃಷಿಯ ಜನಗಳೇನೆ ಹೆಣ್ಣು. ತನ್ನ ಕರುಳ ಕುಡಿಗಳನ್ನ ಕಂಕ್ಳಲ್ಲಿ ಇಟ್ಕೊಂಡು ಬೇಟೆಗೆ ಹೋದ ಗಂಡಸರು ವಾಪಸ್ಸು ಬರೋ ಮಧ್ಯದಲ್ಲಿ ಅವಕ್ಕೆ ಫೀಡ್ ಮಾಡ್ಬೇಕಾಗಿರುವಂತಹ ಅನಿವಾರ್ಯತೆಯಲ್ಲಿ ಪರಿಸರವನ್ನ ಗಮನಿಸ್ತಾ ಗಮನಿಸ್ತಾ ಕೃಷಿಯ ಬೆಳೆಯನ್ನ ಹೇಗೆ ತೆಗೆಯೋದು, ಎಲ್ಲೋ ಅಚಾನಕ್ಕಾಗಿ ಬಿದ್ದ ಬೀಜ ಮೊಳಕೆ ಹೊಡೆದು ಹೇಗೆ ಅದು ತಂತಾನೆ ಬೆಳೆಯುತ್ತೆ, ಅದನ್ನ ತಂದು ನಾನು ಯಾಕೆ ಹಾಕ್ಬಾರ್ದು, ಈ ಥರದ್ದನ್ನೆಲ್ಲ ಯೋಚನೆ ಮಾಡ್ಕೊಳ್ತಾ ಸಣ್ಣದಾಗಿ ಶುರು ಮಾಡಿದಂತಹ ಈ ಕೃಷಿಯ ಇದೇನಿದೆ ಅದು ಹೈಜಾಕ್ ಆಯ್ತು. ಆಮೇಲಿಂದ ಗಂಡಸರು ಅದನ್ನ ಹೈಜಾಕ್ ಮಾಡ್ತಾರೆ. ಹೈಜಾಕ್ ಮಾಡಿದ ಮೇಲಿಂದ ಹೆಣ್ಣಿನ ಈ ಅಸ್ತಿತ್ವವನ್ನೇ ಪ್ರಶ್ನಿಸುವಂತಹ ಅನೇಕ ಸಂಗತಿಗಳು ನಮ್ಮಲ್ಲಿ ನಡೆಯುತ್ತೆ. ಕೃಷಿ ಪರಾಶರ ಅಂತ ಹೇಳುವಂತಹ ಒಂದು ಅದ್ಭುತವಾದಂತಹ ಗ್ರಂಥ ಅದು. ಕೃಷಿಗೆ ಸಂಬಂಧಪಟ್ಟಂಗೆ ಪರಾಶರ ಮುನಿಗಳು ಬರೆದಿರುವಂತಹ ತುಂಬಾ ಕಡಿಮೆ ಶ್ಲೋಕಗಳಿರುವಂತ, ಬಹುಶಃ ಒಂದು 200 ಒಳಗಡೆ ಇದೆ ಅದು ಶ್ಲೋಕಗಳು. ಅಂತಹ ಒಂದು ಗ್ರಂಥದಲ್ಲಿ ಎಲ್ಲೋ ಒಂದು ಕಡೆಯೂ ಕೂಡ ಹೆಣ್ಣಿನ ಉಲ್ಲೇಖವೇ ಬರುವುದಿಲ್ಲ. ಮಹಿಳೆ ಕೃಷಿಯ ಸಂಕಥನ ಹೇಗೆ ಆರಂಭ ಆಯ್ತು ಅಂತ ಹೇಳ ಅನ್ನೋದಕ್ಕೆ ಅದರಲ್ಲಿ ಒಂದೇ ಒಂದು ಸಣ್ಣ ದಾಖಲೆಯೂ ಕೂಡ ನಮಗೆ ಸಿಗೋದಿಲ್ಲ. ಹೇಗೆ ಇದು, ಏನಿದು? ಹಾಗಾದ್ರೆ ಪರಿಸರ, ನಾವು ನೇಚರ್ ಅಂತ ಹೇಳಂದ ತಕ್ಷಣ ಹೆಣ್ಣು ಅಂತ ಹೇಳಂತ ಹೇಳ್ಬಿಡ್ತೀವಿ, ಪ್ರಕೃತಿಯನ್ನ ಹೆಣ್ಣಿಗೆ ಹೋಲಿಸ್ತೀವಿ, ಹೆಣ್ಣಲ್ಲಿ ಪ್ರಕೃತಿಯನ್ನ ಕಾಣುವಂತಹ ಒಂದು ಕೆಲಸದಲ್ಲಿ ತೊಡಕೊಳ್ತೀವಿ, ಆಲೋಚನೆಯಲ್ಲಿ ತೊಡಕೊಳ್ತೀವಿ, ಬಹಳ ದೊಡ್ಡ ತಾತ್ವಿಕತೆ ಫಿಲಾಸಫಿಯಾಗಿ ಅದನ್ನ ರೂಪಿಸ್ತೀವಿ. ಆದ್ರೆ ವಾಸ್ತವಕ್ಕೆ ಬಂದಾಗ ಏನಾಯ್ತು? ನಮ್ಗೆ ದೇವಿ ಭಾಗವತದಲ್ಲಿ ಒಂದು ಉದಾಹರಣೆ ಒಂದು ಪ್ರಸಂಗ ಸಿಗುತ್ತೆ. ಮಕ್ಕಳೆಲ್ಲರೂ ಹಸಿವಿಂದ ಅಳ್ತಾ ಇರ್ತಾರೆ. ಹಾಗೆ ಅಳ್ತಾ ಇರುವಾಗ ದೇವಿ ಏನ್ ಮಾಡ್ತಾಳೆ, ಬರ್ತಾಳೆ, ಬಂದು ಅವ್ರಿಗೆಲ್ಲಾನು ಒಂದೊಂದು ಹಣ್ಣನ್ನ ಕೊಡ್ತಾಳೆ. ಹಣ್ಣನ್ನ ಕೊಟ್ಟ ಆದ್ಮೇಲಿಂದ ಅವಳಿಗೆ ಆ ಮಕ್ಕಳ ಹಸಿವು ನೀಗುವುದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಆ ಮಕ್ಕಳು ತಿಂದು ಎಸೆದ ಬೀಜದಲ್ಲಿ ಇರುವಂತಹ ಮರವನ್ನ ನೋಡುವುದು, ಆ ಮರದಲ್ಲಿ ಇರುವಂತಹ ಸಹಸ್ರಾರು ಹಣ್ಣುಗಳನ್ನ ಕಾಣ್ಲಿಕ್ಕೆ ಅವಳು ಶುರು ಮಾಡ್ತಾಳೆ. ಸೊ ಇದು ಪಾಲನೆಯ ಬಹುದೊಡ್ಡ ಶಕ್ತಿಯಾಗಿ ಹೆಣ್ಣನ್ನ ನಮ್ಮ ಪುರಾಣಗಳಲ್ಲಿ ಹೇಗೆ ಕಂಡಿರ್ಸಿದೆ ಅಂತ ಹೇಳನ್ನುವುದನ್ನ ಸಾಕ್ಷೀಕರಿಸುವಂತಹ ಕೆಲವು ಸಂಗತಿಗಳು. ಇನ್ನು ಹೆಣ್ಣು ಮೂಲಭೂತವಾಗಿ ಸೃಷ್ಟಿಶೀಲಳಾಗಿರುವಂತಹ ಹೆಣ್ಣನ್ನ ಬೆರಗಿಂದ ನೋಡಿದ್ದು ಹೌದು, ಅವಳಿಗೆ ದೈವತ್ವದ ಸ್ಥಾನವನ್ನ ಕೊಟ್ಟಿದ್ದು, ಇದೆಲ್ಲವೂ ಕೂಡ ನಮ್ಗೆಲ್ಲರಿಗೂ ಗೊತ್ತಿದೆ. ಈ ಹೊತ್ತಿಗೂನು ಪುರುಷ ದೇವರುಗಳ ಕೈಯಲ್ಲಿ ಆಯುಧಗಳನ್ನ ನೋಡ್ತೇವೆ, ಬಟ್ ಸ್ತ್ರೀ ದೇವತೆಗಳ ಕೈಯಲ್ಲಿ ಧಾನ್ಯವನ್ನು, ಹೂವನ್ನು, ಈ ಥರದ್ದನ್ನೇನೋ ಅಂದ್ರೆ ಹೇಗೆ ನೇಚರ್ಗೆ ತುಂಬಾ ಹತ್ತಿರ ಆಗಿರುವಂತಹ ನಮ್ಮ ಮನಸ್ಥಿತಿ ಏನಿದೆ, ಈ ಮನಸ್ಥಿತಿ ಏನೇ ಮುಂದೆ ಕೃಷಿಯನ್ನ ಡೆವಲಪ್ ಮಾಡುವಂತಹ, ಕೃಷಿಯ ಎಲ್ಲ ಕೆಲಸಗಳಲ್ಲೂ ತನ್ನನ್ನ ತಾನು ತೊಡಗಿಸಿಕೊಳ್ಳುವಂತಹ ಇದರಲ್ಲಿ ಆಗು ಮಾಡುವಂತಹದ್ದೊಂದು ಸ್ಥಿತಿಯನ್ನ ಹೆಣ್ಣಿಗೆ ಲಭಿಸ್ತು. ಆಕೆಯ ದೇಹ ಕೂಡ ಕೃಷಿಯ ಅನೇಕ ಚಟುವಟಿಕೆಗಳಿಗೆ ಒಗ್ಗಿಕೊಳ್ಳುವ ಹಾಗಿದೆ ಅಂತ ಹೇಳೋದು. ಸೊ ಇಷ್ಟೆಲ್ಲ ಆಗಿ ಕೂಡ ಕೃಷಿಯಲ್ಲಿ ಹೆಣ್ಣಿನ ಪಾಲುಗೊಳ್ಳುವಿಕೆ ಏನಿದೆ, ಪಾಲುಗೊಳ್ಳುವಿಕೆಯನ್ನ ಯಾವತ್ತಿಗೂ ಕೂಡ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಅವಳು ಕೆಲಸ ಮಾಡ್ಲಿಕ್ಕೆ ಮಾತ್ರ ಬೇಕು. ಅದರಿಂದ ಬರುವಂತಹ ಆದಾಯ ಏನಿದೆ, ಆ ಆದಾಯದ ಸ್ವಲ್ಪ ಭಾಗವನ್ನು ಕೂಡ ಹೆಣ್ಮಕ್ಳಿಗೆ ಕೊಡೋದಿಲ್ಲ. ಇಡೀ ಪ್ರಪಂಚದಲ್ಲಿ, ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಹೆಣ್ಣು ಎಷ್ಟು ಪರ್ಸೆಂಟ್ ಭೂಮಿಯನ್ನ ಹೊಂದಿದ್ದಾಳೆ? ಕೇವಲ ಒಂದೇ 1% ಹೆಣ್ಮಕ್ಳು ಮಾತ್ರನೇ ಭೂಮಿಯನ್ನ ಹೊಂದಿರುವಂಥದ್ದು. ಅದು ಹೇಗೆ ಎನ್ನುವಂತಹ ಅಂಕಿಅಂಶಗಳನ್ನ ನೋಡಿದಾಗ ಇನ್ನೂ ವಿಚಿತ್ರ ಅಂತ ಹೇಳನ್ಸುತ್ತೆ. ಏನಂದ್ರೆ, ಈ ಸಣ್ಣ ಹಿಡುವಳಿದಾರರು ಅಂತ ಹೇಳನ್ ಬರ್ತಾರೆ. ಸಣ್ಣ ಹಿಡುವಳಿದಾರರು ಹೇಗೆ ಅಂತ ಹೇಳಂದ್ರೆ, 5 ಎಕರೆ ಜಮೀನಿದ್ರೆ ಅವರನ್ನ ಸಣ್ಣ ಹಿಡುವಳಿದಾರರು. ಅದಕ್ಕಿಂತ 1 ಎಕರೆ ಜಾಸ್ತಿ ಇದ್ರು ಅವ್ರಿಗೆ ಸರ್ಕಾರದ ಯಾವ ಸವಲತ್ತುಗಳು ಸಿಗೋದಿಲ್ಲ. ಅವಾಗ ಏನ್ ಮಾಡ್ತಾನೆ ಗಂಡ, ತನ್ನ ಹೆಂಡತಿಗೆ 1 ಎಕರೆ ಜಮೀನನ್ನ ಬರ್ಕೊಡ್ತಾನೆ. ಹೀಗೆ ಬರ್ಕೊಟ್ಟಾಗ ಅವಳು ಜಮೀನನ್ನ, ಆ ಭೂಮಿಯ ಮೇಲೆ ಅಧಿಕಾರವನ್ನ ಹೊಂದ್ತಾಳೆ, ಕಾನೂನಾತ್ಮಕವಾಗಿ ಅಧಿಕಾರವನ್ನ ಹೊಂದುತ್ತಾಳೆ. ಆದ್ರೆ ಬೇರೆ ತರದ ಯಾವ ಅಧಿಕಾರನ ಎಲ್ಲಿ, ಅಲ್ಲಿ ಏನ್ ಬೆಳಿಬೇಕು, ಏನ್ ಆಗ್ಬೇಕು, ಅಲ್ಲಿಂದ ಬಂದ ಬೆಳೆಯನ್ನ ನಾನು ಎಲ್ಲಿಗೆ ತಗೊಂಡು ಹೋಗ್ಬೇಕು, ಇದು ಯಾವ ನಿರ್ಣಾಯಕವಾದಂತಹ ಸ್ಥಿತಿಗಳಲ್ಲೂ ಕೂಡ ಹೆಣ್ಣು ಪಾಲುಗೊಳ್ಳುವುದಿಲ್ಲ. ಗಂಡು ಏನ್ ಹೇಳ್ತಾನೆ ಅದನ್ನ ಮಾತ್ರ ಅವಳು ಮಾಡ್ಬೇಕಾಗತ್ತೆ. ಆದ್ರೆ ಪ್ಯಾರಲಲ್ ಆಗಿ ಇನ್ನೊಂದು ಇತಿಹಾಸವನ್ನ ಅವಳೇ ಕಟ್ಕೊಳ್ತಾ ಬಂದಿದ್ದಾಳೆ, ತನ್ನ ಪುರಾತನ ನೆನಪುಗಳನ್ನ ಉಳಿಸ್ಕೊಂಡು ಬಂದಿದ್ದಾಳೆ. ಯಾವಾಗ ಕೃಷಿ ಸಂಪೂರ್ಣವಾಗಿ ವಾಣಿಜ್ಯೀಕರಣವಾಯಿತು, ಆ ವಾಣಿಜ್ಯೀಕರಣದಲ್ಲಿ ರಾಸಾಯನಿಕ ಗೊಬ್ಬರಗಳು ಇವು ಎಲ್ಲವೂ ಕೂಡ ಹೆಚ್ಚು ಹೆಚ್ಚು ಬಳಕೆ ಮಾಡಿ ಅದನ್ನ ಮಾರುಕಟ್ಟೆಗೆ ತಗೊಂಡೋಗಿ ಮಾರುವಂತಹದ್ದು ಎಲ್ಲ ಕೆಲಸಗಳನ್ನು ಕೂಡ ಗಂಡು ಮಾಡ್ತಾ ಬಂದ. ಆದ್ರೆ ಪಾಲನೆಯ ಶಕ್ತಿ ಎನ್ನುವುದು ಹೇಗೆ ಹೆಣ್ಣಲ್ಲಿ ಉಳ್ಕೊಳ್ತಾ ಬಂತು ಅಂತ ಹೇಳಂದ್ರೆ, ನಮ್ ಕಡೆ ಎಲ್ಲಾನು ಈಗ್ಲೂ ಕೂಡ ಕೀರೆ ಮಡಿ ಅಂತ ಹೇಳೋದ್ ಮಾಡ್ತಾರೆ. ಆ ಕೀರೆ ಮಡಿಗೆ ರಾಸಾಯನಿಕವಾದಂತಹ ಯಾವ ಗೊಬ್ಬರಗಳನ್ನು ಹಾಕೋದಿಲ್ಲ. ಅವರು ಬರೀ ದನದ ಕೊಟ್ಟಿಗೆಯ ಗೊಬ್ಬರವನ್ನ ಮಾತ್ರ ಹಾಕ್ತಾರೆ, ಅದರಲ್ಲೇ ಬೆಳೀತಾರೆ, ಮತ್ತೆ ಅದನ್ನ ಮನೆಗೆ ಮಾತ್ರವೇನೆ ಬಳಸ್ಕೊಳ್ತಾರೆ. ಅಂದ್ರೆ ತಾನು ತನ್ನ ಕುಟುಂಬ ಕ್ಷೇಮವಾಗಿರಬೇಕು ಅನ್ನುವ ಪ್ರಾಥಮಿಕವಾದಂತಹ ಕಲ್ಪನೆಯನ್ನ ಯಾವತ್ತಿಗೂ ಹೆಣ್ಣು ಬಿಟ್ಟು ಕೊಡ್ಲಿಲ್ಲ. ಎಂಥದೇ ಸ್ಥಿತಿಯಲ್ಲೂ ಕೂಡ ಆಕೆ ಬಿಟ್ಟು ಕೊಡ್ಲಿಲ್ಲ. ಇನ್ನು ಮಾಗಡಿಯ ಸೀಮೆಯಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ಬೀಜವನ್ನ ರಕ್ಷಿಸುವಂತಹ ಕೆಲಸದಲ್ಲಿ ಬೀಜ ಸಂರಕ್ಷಣೆ ಕೇಂದ್ರಗಳನ್ನ ಮಾಡ್ಕೊಂಡಿದ್ದಾರೆ. ನನಗೆ ಬಹಳ ಆಶ್ಚರ್ಯ ಆಯ್ತು.
ಇದೇನಿದು ಬರೀ ಹೆಣ್ಮಕ್ಳು ಮಾತ್ರನೇ ಈ ತರದ ಒಂದು ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ ಹೀಗೆ ಅಂತ ಹೇಳಂದು. ಅವರು ಪ್ಯೂರ್ ಆಗಿ ಬರೀ ಸೊಪ್ಪಿನ ಬೀಜಗಳನ್ನ ಮಾತ್ರವೇ ಅವರಲ್ಲಿ ಸಂರಕ್ಷಿಸ್ತಾ ಇದ್ದಾರೆ. ಮತ್ತೆ ಆ ಸಂರಕ್ಷಣೆಯ ವಿಧಾನವೂ ಕೂಡ ಕೆಮಿಕಲ್ ಮುಕ್ತವಾಗಿರುವಂತಹದ್ದು, ರಾಸಾಯನಿಕ ಮುಕ್ತವಾಗಿರುವಂತಹ, ಸಾಂಪ್ರದಾಯಿಕವಾದಂತಹ ಅನುಕೂಲಕರವಾಗಿರುವಂತಹ ಕೆಲವು ಪದ್ಧತಿಗಳನ್ನ ಅವರು ಅನುಸರಿಸ್ತಾ ಇದ್ದಾರೆ. ಇದು ಏಕ ಬೆಳೆಯ ಪದ್ಧತಿ ಬಂದ ಮೇಲೆ ನಮ್ಮಲ್ಲಿದ್ದಂತಹ ಅನೇಕ ಬಹು ಬೆಳೆಗಳು ಹೇಗೆ ಶಿಥಿಲವಾಗ್ತಾ ಹೋಗುತ್ತೆ. ಬೀಜ ಸಂರಕ್ಷಣೆಯಲ್ಲಿ ಗಂಡು ಆಸಕ್ತಿನೇ ತೋರಿಸ್ಲಿಲ್ಲ. ಸೊ ಹೀಗೆ ಈಗ ಡೆಕ್ಕನ್ ಡೆವಲಪ್ಮೆಂಟ್ ಸೊಸೈಟಿ ಅಂತ ಹೇಳಂದು ಹೈದರಾಬಾದಲ್ಲಿ ಒಂದು ಸಂಸ್ಥೆ ಇದೆ. ಅದನ್ನ ನಡೆಸ್ತಾ ಇರೋರು, ಹುಟ್ಟಾಕಿದವರು ಸತೀಶ್ ಅಂತ ಹೇಳಂದು ಒಬ್ಬ ಗಂಡಸೆ ಆದ್ರೂ ಕೂಡ ಅದ್ರಲ್ಲಿ ಇರುವಂತಹ ಎಲ್ಲರೂ ಕೂಡ ಹೆಣ್ಮಕ್ಳೇನೆ. ಅವರು ಆ ಹೆಣ್ಮಕ್ಳಿಗೆ ಭಾಷೆ ಸರಿಯಾಗಿ ಗೊತ್ತಿಲ್ಲ, ಅವರು ಅನಕ್ಷರಸ್ಥರು, ಬರೆಯಕ್ ಬರಲ್ಲ, ಓದಕ್ ಬರಲ್ಲ. ಆದ್ರೆ ಅವರು ಅತ್ಯಾಧುನಿಕವಾಗಿರುವಂತಹ ಕ್ಯಾಮ್ರಾಗಳನ್ನ ಬಳಸ್ತಾರೆ, ಅತ್ಯಾಧುನಿಕವಾಗಿರುವಂತಹ ಯಂತ್ರೋಪಕರಣಗಳನ್ನ ಬಳಸಿ ಅವರು ಡಾಕ್ಯುಮೆಂಟ್ರಿಗಳನ್ನ ಮಾಡ್ತಾ ಇದ್ದಾರೆ. ಬೀಜ ಸಂರಕ್ಷಣೆಯನ್ನ ಹೇಗೆ ಮಾಡ್ಬೇಕು ಅಂತ ಹೇಳಂದು ಹೇಳ್ತಾರೆ. ಈ ತರದ ಅನೇಕ ಡಾಕ್ಯುಮೆಂಟ್ರಿಗಳು, ಬಹಳ ಮಹತ್ವದ ಡಾಕ್ಯುಮೆಂಟ್ರಿಗಳು ಅಲ್ಲಿಂದ ಬಂದಿರೋದನ್ನ ನಾವೆಲ್ಲರೂ ಗಮನಿಸಬಹುದು. ಸೊ ಹೀಗೆ ಬೀಜ ಮತ್ತೆ ಅದರ ಅಂದ್ರೆ ಭೂಮಿಯ ಅನೇಕ ಸಂಗತಿಗಳ ಜೊತೆಗೆ ನಿರಂತರವಾದಂತಹ ತನ್ನ ಮಾತುಕತೆಯನ್ನ ಇತಿಹಾಸದ ಉದ್ದಕ್ಕೂ ನಡೆಸ್ಕೊಂಡು ಬಂದಿರುವಂತಹವಳು ಹೆಣ್ಣು, ಗಂಡಲ್ಲ. ಆದರೆ ಇದನ್ನ ಎಲ್ಲೂ ಕೂಡ ಮೇನ್ ಸ್ಟ್ರೀಮಿಗೆ ತರುವಂತಹ ಯಾವುದೇ ಕೆಲಸವೂ ಕೂಡ ನಡೆದಿಲ್ಲ ಅಂತ ಹೇಳನ್ನುವುದನ್ನ ನಾವು ಗಮನಿಸ್ಬೇಕು. ಆದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಈ ತರದ ಒಂದು ಮಹತ್ವದ ಕೆಲಸದಲ್ಲಿ ತೊಡಕೊಂಡಿರುವಂತಹದನ್ನ ನಾವು ಕಾಣ್ತೇವೆ. ಇನ್ನ ಪುರಾತನ ನೆನಪುಗಳು ಅಂತ ಹೇಳಂದು ಹೇಳಿದೆ. ನಮ್ಗೆ ಎಲ್ಲ ಮೂಲದಲ್ಲಿ ಎಲ್ಲವೂ ಕೂಡ ಹೆಣ್ಣು ಮೂಲ, ಮಾತೃಮೂಲ ಸಂಸ್ಕೃತಿಯಿಂದ ಬಂದಂಥವ್ರು ನಾವು. ನಮ್ಗೆ ರಾಗಿಯ ನಾನು ರಾಗಿ ರಾಜಮ್ಮ ಅಂತ ಹೇಳನ್ನುವಂತ ಒಬ್ಬ ಹೆಣ್ಮಗಳನ್ನ ಭೇಟಿಯಾಗಿದ್ದೆ. ರಾಗಿ ಅನ್ನುವಂತಹ ಅದ್ಭುತ ಧಾನ್ಯದ ಜೊತೆಗೆ 2 ವರ್ಷ ನನ್ನ ನಿರಂತರವಾದಂತಹ ಜರ್ನಿ ಇತ್ತು. ನಾನು ಆಕೆಯನ್ನ ಮಾತಾಡಿದಾಗ ಆಕೆ ಒಂದು ಮಾತು ಹೇಳಿದ್ರು, ನಾನು ನನ್ನ ತವರು ಮನೆಯಿಂದ ಬೀಜವನ್ನ ಬರ್ಬೇಕಾದ್ರೆ, ಗಂಡನ ಮನೆಗೆ ಬರ್ಬೇಕಾದ್ರೆ ಒಂದಿಷ್ಟು ಬೀಜಗಳನ್ನ ಬುತ್ತಿಯ ಜೊತೆಗೆ ನೆನ್ನೆ ಕಳಿಸ್ಕೊಟ್ಟಿದ್ರು. ಆ ಬೀಜವನ್ನ ಬೆಳೆದು ಮತ್ತೆ ಅದೇ ಬೀಜವನ್ನ ಸಂರಕ್ಷಿಸ್ಕೊಂಡು ನಾನಿವತ್ತು ಅದರಿಂದನೇ ಬೆಳೀತಾ ಇದ್ದೀನಿ ಅಂತ ಹೇಳೋದು. ಸೊ ಹೀಗೆ ಒಂದು ಧಾನ್ಯದ ಜೊತೆಗೆ ಇರುವಂತಹ ಒಂದು ಅವಿನಾಭಾವ ಸಂಬಂಧ ಏನಿದೆ ಅಂದ್ರೆ, ಒಂದು ಕಲ್ಚರಲ್ ಆಗಿರುವಂತಹ ಒಂದು ನೆನಪುಗಳು ಏನಿದೆ, ಕಲ್ಚರಲ್ ಆಗಿರುವಂತಹ ಅನೇಕ ಸಂಗತಿಗಳೇನಿದೆ, ಇವೆಲ್ಲವೂ ಕೂಡ ಹೇಗೆ ಮುಖ್ಯ ಆಗ್ತಾ ಹೋಗುತ್ತೆ ಅಂತ ಹೇಳಂದು.
ಕಣದ ಹೊರಗಡೆಗೆ ರಾಗಿ ಗಂಡು ಧಾನ್ಯವೇ. ಈಗ ಅವನ ರಾಗಿಯನ್ನ ರಾಮ ಅಂತಾರೆ, ಕೃಷ್ಣ ಅಂತಾರೆ, ಎಲ್ಲವೂ ಈಶ್ವರ ಅಂತ ಹೇಳಂತಾರೆ. ಆದ್ರೆ ಕಣದ ಒಳಗಡೆಗೆ ಒಂದು ಸಲ ಬಂದ ಮೇಲೆ ರಾಗಮ್ಮ ರಾಗಮ್ಮ ಕಾಪಾಡಮ್ಮ ಅಂತ ಹೇಳಂದು ರಾಗಿಯ ಒಂದು ಸೇರು ಧಾನ್ಯವನ್ನ ತೆಗೆದು ಮೇಟಿ ದೇವರ ಹತ್ರ ಮೊದಲನೇ ಸಲ ಹಾಕ್ತಾರೆ. ಅಂದ್ರೆ ಆ ಪುರಾತನ ನೆನಪು ಏನಿದೆ ಅದು ಹೆಣ್ಣು ಮತ್ತು ಬೀಜದ ನಡುವೆ ಇರುವಂತಹ ಒಂದು ಅವಿನಾಭಾವವಾದಂತಹ ಸಂಬಂಧ ಏನಿದೆ ಅದನ್ನ ಹೇಳ್ತಾ ಇರುವಂತಹದ್ದು. ಸೊ ಹೀಗೆ ಕೃಷಿಯ ಜೊತೆಗೆ ಅನೇಕ ಸಂಗತಿಗಳು ಒಂದರ ಒಂದ್ ಜೊತೆಗೆ ಒಂದು ತಳಕು ಹಾಕೊಳ್ತಾ ಹೋಗಿರೋದನ್ನ ನಾವು ನೋಡ್ತೀವಿ. ಈ ಕೃಷಿ ಅಂತ ಹೇಳುವ ಅನ್ನುವಂತಹ ಒಂದು ಮೂಲಭೂತವಾದ ಸಂಗತಿ ಏನಿದೆ ಇದು ಇವತ್ತು ಆಧುನಿಕವಾದಂತಹ ಆಕ್ರಮಣಗಳಿಗೆ ತುತ್ತಾಗಿ ಅನೇಕ ತನ್ನ ಚಹರೆಗಳನ್ನ ಕಳ್ಕೊಂಡಿದೆ. ಹೀಗೆ ಕಳ್ಕೊಳ್ತಾ ಕಳ್ಕೊಳ್ತಾ ಇದರಲ್ಲಿ 75% ಹೆಣ್ಣು ಮಕ್ಕಳ ದುಡಿಮೆ ಇತ್ತು. ಇವತ್ತು ಆಧುನಿಕವಾದಂತಹ ಯಂತ್ರೋಪಕರಣಗಳು ಬಂದಿರೋದ್ರಿಂದ ಆ 75 ಜನ ಭಾಗ ಹೆಣ್ಣು ಮಕ್ಕಳು ತಮ್ಮ ಕೌಶಲ್ಯವನ್ನ ಕಳ್ಕೊಳ್ತಾ ಇದ್ದಾರೆ, ತಮಗೆ ಇದ್ದಂತಹ ಕೆಲಸವನ್ನ ಕಳ್ಕೊಳ್ತಾ ಇದ್ದಾರೆ. ಹೀಗೆ ಕಳ್ಕೊಳ್ಳುವುದರ ಮೂಲಕ ಮತ್ತೆ ತಾವು ಸಬಾರ್ಡಿನೇಟ್ ಅನ್ನುವಂತಹ ಇನ್ನೊಂದು ಇದನ್ನ ಈ ಹಂತಕ್ಕೆ ಅವರು ತಲುಪ್ತಾ ಇದ್ದಾರೆ. ಅಂದ್ರೆ ತಮ್ಮ ದುಡಿಮೆಯ ಒಂದು ಬಹುದೊಡ್ಡವಾದಂತಹ ಅಸ್ತಿತ್ವದ ಭಾಗ ಏನಾಗಿತ್ತು ಕೃಷಿ, ಆ ಕೃಷಿಯ ಅನೇಕ ಸಂಗತಿಗಳು ಇವತ್ತು ನಶಿಸಿ ಹೋಗ್ತಾ ಇದೆ. ಸೊ ಹೀಗೆ ಕೃಷಿ ಅನ್ನುವಂತಹ ಕ್ಷೇತ್ರದಲ್ಲಿ ಮಹಿಳೆಯ ಆ ಪಾಲುಗೊಳ್ಳುವಿಕೆಯನ್ನ ನಾವು ಬಹಳ ವಿಸ್ತಾರವಾದಂತಹ ಇದರಲ್ಲಿ ನೋಡಿದಾಗ ವಂದನಾ ಶಿವ ಥರದವರು ಆ ಬೀಜ ಸಂರಕ್ಷಣೆಯ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತಹ ಕೆಲಸ ಏನಿದೆ ಅದು ಭಾರತೀಯ ವ್ಯವಸಾಯದ ಮೂಲಗಳನ್ನ ಅದು ಹಾಗೆ ಉಳಿಸಿಕೊಳ್ಳುವಂತಹ ಒಂದು ದೊಡ್ಡ ಪ್ರಯತ್ನ ಅಂತ ಹೇಳಂದು ಅನ್ಸುತ್ತೆ. ಸೊ ಹೀಗೆ ಅನೇಕ ಸಂಗತಿಗಳ ಜೊತೆಗೆ ಕೃಷಿಯ ಅನುಭವಗಳನ್ನ ಕೂಡ ಹೆಣ್ಮಕ್ಳು ಜೀವಂತವಾಗಿರಿಸ್ಕೊಳ್ತಾರೆ. ನಾನು ರಾಗಿಯ ಬಗ್ಗೆ ಹೊರಟಾಗ ನಮ್ಮಲ್ಲಿ ಒಬ್ಬ ರಾಮಣಮ್ಮ ಅಂತ ಹೇಳಂದು ಒಬ್ಬ ಹೆಣ್ಮಗಳು, ಆಕೆ ಏನಂತ ಹೇಳಂದ್ರೆ ರಾಗಿನಲ್ಲಿ 2 ಸಲಕ್ಕಿಂತ ಜಾಸ್ತಿ ಕೈ ಆಡ್ಬಾರ್ದಮ್ಮ ಅಂತ ಹೇಳಂತ. ಇದೇನಿದು ಈ ಜ್ಞಾನ ಏನು, ಪಾರಂಪರಿಕವಾಗಿರುವಂತಹ ಈ ಜ್ಞಾನವನ್ನ ಹೇಗೆ ಇವರು ಕಂಡುಕೊಂಡ್ರು? ಆಕೆ ಹೇಳೋದೇನಂತ ಹೇಳಂದ್ರೆ, ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ. ಆಕೆ ಹೇಳೋದೇನಂತ ಹೇಳಂದ್ರೆ, ರಾಗಿಯಲ್ಲಿ ಇರುವಂತಹ ಕಳೆಗಳೇನಿದೆ, ಈ ಕಳೆ ಗಿಡಗಳು ರಾಗಿಗೆ ಸಪೋರ್ಟ್, ಯಾವುದೇ ಧಾನ್ಯದಲ್ಲಾಗ್ಲಿ ಅದಕ್ಕೆ ಬೆಳೆಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಈಗ ಒಂದು ಮಳೆ ಬಂದ ತಕ್ಷಣವೇನೇನೆ ರಾಗಿ ಆಗ್ಲಿ ಯಾವುದೇ ಧಾನ್ಯ ಆಗ್ಲಿ ನೆಲಕ್ಕೆ ಉರುಳು ಬೀಳ್ತಾ ಇದೆ, ಅಲ್ಲಿ ಮೊಳಕೆ ಹೊಡಿತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಂದ್ರೆ ನಾವು ಕಳೆಗಳನ್ನ ನಾಶ ಮಾಡ್ತಾ ಇರೋದು ಅಂತ ಹೇಳೋದು. ಕಳೆಗಳು ಏನಾಗುತ್ತೆ, ಈಗ ಅಣ್ಣೆ ಸೊಪ್ಪು ಏನಿದೆ, ಆ ಅಣ್ಣೆ ಸೊಪ್ಪು ಬಲಿತ ನಂತರ ಏನಾಗುತ್ತೆ, ತನ್ನ ಎಲೆಗಳನ್ನ ಉದುರಿಸ್ಕೊಳ್ಳುತ್ತೆ. ಉದುರಿಸ್ಕೊಂಡು ಗಿಡಕ್ಕೆ ಆಹಾರವನ್ನ ಒದಗಿಸ್ಕೊಡುತ್ತೆ. ಹಾಗೆ ಆಹಾರವನ್ನ ಒದಗಿಸ್ಕೊಟ್ಟ ಮೇಲೆ ಅದರದ್ದು ಇನ್ನೂ ಕೆಲಸ ಇದೆ. ಅದೇನಂತ ಹೇಳಂದ್ರೆ, ಅದರ ಸ್ಟೆಮ್ ಏನ್ ಉಳ್ದಿರುತ್ತೆ ಅದರ ಮೇಲೆ ರಾಗಿಯ ತೆನೆ ಬಂದು ಹೀಗೆ ಬೀಳುತ್ತೆ, ಅದು ನೆಲಕ್ಕೆ ತಾಕೋದಿಲ್ಲ. ಹಾಗಾಗಿ ಎರಡನೇ ಸಲ ಆದ್ಮೇಲೆ ರಾಗಿನಲ್ಲಿ ಕೈ ಆಡಬಾರ್ದು ಅಂತ ಹೇಳೋದು. ಸೊ ಹೀಗೆ ಒಂದು ಪಾರಂಪರಿಕವಾಗಿರುವಂತಹ ಜ್ಞಾನ ಏನಿದೆ ಇದನ್ನ ಮಹಿಳೆ ಮಾತ್ರವೇ ಉಳಿಸ್ಕೊಂಡು ಬಂದಿರೋದು. ಮತ್ತೆ ಅವಳು ಅದನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಸದಾ ಪ್ರಯತ್ನವನ್ನ ಮಾಡ್ತಾ ಇರ್ತಾಳೆ. ನಮ್ಮೂರಲ್ಲಿ ನಾನು ಮತ್ತೆ ಆ ರಾಮಣ್ಣಮ್ಮ ಇಬ್ರೇನೇನೆ ಕಣವನ್ನ ಮಾಡ್ತಾ ಇರುವಂತವ್ರು, ಇನ್ನೆಲ್ಲರೂ ಕೂಡ ಮಿಷನ್ಗೆ ಕೊಟ್ಬಿಟ್ಟು ಧಾನ್ಯವನ್ನ ತಗೊಳ್ತಾ ಇದ್ದಾರೆ. ಅವಳಿಗೆ ನಾನು ಕೇಳಿದೆ, ಯಾಕಮ್ಮ ನೀನ್ ಕೊಡಲ್ಲ ಅಂತ ಹೇಳಂದು. ಅವಳೊಂದ್ ಮಾತು ಹೇಳಿದ್ಲು, ಅಲ್ಲಮ್ಮ ನಮ್ಮ ಮನೇಲಿ ದನ ಇದೆ, ನೀನು ಮಿಷನಿಗೆ ಕೊಟ್ಟೆ ಅಂತ ಇಟ್ಕೋ, ರಾಗಿ ಎಲ್ಲ ಹುಲ್ಲೆಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ, ಅದ್ ಏನಕ್ಕೂ ಬರೋದಿಲ್ಲ. ಒಂದು ಸಲ ಮಳೆ ಬಂತು ಅಂತ ಹೇಳಂದ್ರೆ ಅಲ್ಲಿ ಬೂಜು ಬಂದ್ಬಿಡುತ್ತೆ. ಯಾಕೆಂದ್ರೆ ಆ ಹುಲ್ಲಿನ ಮೇಲೆ ನೀರ್ ಬಿದ್ರೂನು ಜಾರಿ ಹೋಗುವಂತಹ ಒಂದು ಗುಣ ಇರುತ್ತೆ. ಯಾವಾಗ ಅದು ಪುಡಿ ಆಗುತ್ತೋ ಆಗ ಅದು ಬೂಜ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ, ಬೂಜು ಬರುತ್ತೆ. ಹಾಗಾಗಿ ನನ್ನ ರಾಸುಗಳಿಗೆ ಇದ್ ಬೇಕು, ಆಹಾರ ಬೇಕು, ಹಾಗಾಗಿ ನಾನು ಇದನ್ನ ಕಣಾನೇ ಮಾಡೋದು, ನಾನು ಇನ್ನು ಎಷ್ಟು ವರ್ಷ ಆದ್ರೂ ಕಣಾನೇ ಮಾಡೋದು ಅಂತ ಹೇಳ. ನಾನು ಆಕೆಗೆ ಒಂದು ಪುಟ್ಟ ಸನ್ಮಾನವನ್ನ ಊರಲ್ಲಿ ಇಟ್ಕೊಂಡೆ. ಎಲ್ಲರೂ ನನ್ನ ಮತ್ತೆ ರಾಮಣ್ಣಮ್ಮ ಇಬ್ಬರನ್ನು ನೋಡಿ ನಕ್ರು ಅಷ್ಟೇ. ನಮಸ್ಕಾರ.